ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಆ ಕಾಳಿ ಕೆಲಸಕ್ಕೆ ಹೊರಡುವ ಸಲುವಾಗಿ ಕೊಂಚ ಲಗೇಜ್ ಪ್ಯಾಕ್ ಮಾಡಿಕೊಳ್ತಿದ್ಲು ಚಾರು. ಅವಳನ್ನ ಹಿಂದೆಯಿಂದ ಅಪ್ಪಿದವನು ಅವಳ ಕೊರಳಿಗೆ ಮುತ್ತಿಟ್ಟಿದ್ದ. ಆದರೂ ತನ್ನ ತನ್ನ ಪಾಡಿಗೆ ಬಟ್ಟೆ ಎತ್ತಿಡ್ತಿದ್ದಾಳೆ ಹುಡುಗಿ. ಮತ್ತೊಂದು ಕೊರಳ ಬದಿಗೆ ಮುತ್ತಿಟ್ಟ. ಅಸುರ ಏನಿದು, ಬಟ್ಟೆ ಎತ್ತಿಡುವುದಕ್ಕೂ ಬಿಡಲ್ವಾ ನೀನು ಎಂದವಳ ಕಿವಿ ಮೆದುವಿಗೂ ಮುತ್ತಿಟ್ಟವ. ಹನಿಮೂನಿಗೆ ಹೋಗೋಣ ಅಂದರೆ ಮತ್ತೆ ಹಳ್ಳಿಗೆ ಕರ್ಕೊಂಡು ಹೋಗ್ತಿದ್ಯಾ ವೈಫಿ, ಇಷ್ಟು ರೊಮ್ಯಾಂಟಿಕ್ ಗಂಡನಿಗೆ ಮೋಸ ಮಾಡ್ತಿದ್ಯಾ ಎಂದು ಸಣ್ಣ ಚಾಡಿ ಹೇಳಿ ಕೆನ್ನೆಗೆ ಮುತ್ತಿಟ್ಟಾಗ, ಹೌದೌದು, ಅದಕ್ಕೆ ತಾವಿನ್ನೂ ಬ್ರಹ್ಮಚಾರಿಯಾಗಿಯೇ ಇರೋದು ಅಲ್ವಾ ಎಂದು ವ್ಯಂಗ್ಯವಾಗಿ ಕೇಳಿದ್ಲು. ನಾನೆಲ್ಲೋ ಸ್ವಿಟ್ಜರ್ಲ್ಯಾಂಡ್, ಸಿಮ್ಲಾನೋ ಕೇರಳನೋ ಅಂತ ಆಲೋಚನೆ ಮಾಡ್ತಿದ್ದೆ ಎಂದವನು ಅವಳನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು, ನನ್ನ ವೈಫಿ ಮುಖ ನೋಡಿ ಅಲ್ಲಿವರೆಗೂ ಕಾಯೋಕ್ಕಾಗಲ್ಲ ಅಂತ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ಮಂತ್ರಾಲಯದ ಹಳ್ಳಿಯಲ್ಲಿ ಮುಂದುವರ್ಸಿದ್ನಪ್ಪ ಅಷ್ಟೇ ಎಂದ. ಆ ಸ್ವಲ್ಪ ಸ್ವಲ್ಪವೇ ಸ್ವಲ್ಪ ತಡೆಯೋದಕ್ಕೂ ಆಗಿಲ್ಲ ನಿಮಗೆ ಅಂದರೆ ನಾವೇನು ಮಾಡೋಣ? ಹನಿಮೂನ್ ತನಕ ಕಾಯೋಕೆ ತಮಗೆ ಆಗಿಲ್ಲ, ಈಗ ಬಂದು ನನ್ನ ಮೋಸ ಮಾಡ್ತಿದ್ಯಾ ಅಂದರೆ ಏನರ್ಥ ಎಂದು ಲಗೇಜ್ ಪ್ಯಾಕ್ ಮಾಡಿ ಇನ್ನೇನು ಹೋಗಬೇಕು, ಕಾಳಿ ಕತೆ ಮುಗಿದ್ಮೇಲೆ ಹೋಗೋಣ್ವಾ ಎಂದ. ಎಲ್ಲಿಗೆ ಎಂದು ಕೈಕಟ್ಟಿಕೊಂಡು ಕೇಳಿದವಳನ್ನು ತನ್ನ ಬಳಿಗೆ ಎಳೆದುಕೊಂಡು ಹನಿಮೂನ್ಗೆ ಎಂದ. ಆದರೆ ಅವಳಿಗೇನು ಸಣ್ಣ ಅನುಮಾನ ಶುರುವಾಗಿದೆ ಅವಳಲ್ಲಿ. ಅದು ನಿಜವೋ ಸುಳ್ಳೋ ತಿಳಿದುಕೊಳ್ಳದೆ ಅವನ ಬಳಿ ಹೇಳುವ ಆಲೋಚನೆ ಇಲ್ಲ. ಸಣ್ಣ ಬದಲಾವಣೆ ಒಳ್ಳೆ ಸಿಹಿ ಸುದ್ದಿ ಕೊಡುತ್ತಾ? ಅಸುರ, ಹೋಗಬೇಕು ಅನ್ನೋದಿದ್ರೆ ಹೋಗೇ ಹೋಗ್ತೀವಿ, ಇಲ್ಲ ಅಂದರೆ ಹೋಗೋಕ್ಕಾಗಲ್ಲ, ನೋಡೋಣ ಏನಾಗುತ್ತೋ ಎಂದು ವಿಚಿತ್ರವಾಗಿ ಹೇಳಿದವಳ ನೋಡಿ, ಅಂದರೆ ಏನರ್ಥ ವೈಫಿ, ಈ ಅಸುರನಿಗೆ ನೀನು ಗ್ರೀನ್ ಸಿಗ್ನಲ್ ಕೊಟ್ಟರೆ ಸಾಕು, ಮಿಕ್ಕಿದ್ದು ಆಗೋದಿಲ್ಲ ಅಂದರೆ ನಾನು ಮಾಡೇ ಮಾಡ್ತೀನಿ, ಹೋಗಬೇಕು ಅನ್ನು ಸಾಕು, ಕರ್ಕೊಂಡು ಹೋಗೇ ಹೋಗ್ತೀನಿ ಎಂದವನ ನೋಡಿ, ಹೌದಾ, ಅಕಸ್ಮಾತ್ ನಾನು ಹೋಗೋಣ ಅಂದರೂ ನೀನು ಬೇಡ ಅಂದರೆ ಎಂದಳು. ನೀನು ಹನಿಮೂನಿಗೆ ಹೋಗೋಣ ಅಂದರೂ ನಾನು ಬೇಡ ಅಂತೀನ? ಚಾನ್ಸೇ ಇಲ್ಲ. ಪ್ರೀತಿಯಿಂದ ನೀನು ಹೋಗೋಣ ಅಂದಾಗ ನಾನು ಯಾಕೆ ಬೇಡ ಅಂತೀನಿ? ಆಲೋಚಿಸುತ್ತಾ ಕೇಳಿದವನಿಗೆ ಅವಳ ನಗುವಷ್ಟೇ ಉತ್ತರವಾಗಿತ್ತು. ಹೇಳು ವೈಫಿ ಎಂದು ಪೀಡಿಸಿದಾಗ, ಪೀರಿಯಡ್ ಮಿಸ್ ಆಗಿದೆ ಅಂತ ಈಗಲೇ ಹೇಳಿ ಇಲ್ಲದ ಆಸೆ ನಿನಗೆ ಮನೆಯವ್ರಿಗೆ ಹುಟ್ಟಿಸೋದಿಲ್ಲ ನಾನು ಅಸುರ. ಮೊದಲು ಕಾಳಿ ಕತೆ ಮುಗಿಲಿ, ಆಮೇಲೆ ಇದನ್ನು ಕನ್ಫರ್ಮ್ ಮಾಡ್ಕೊಳ್ತೀನಿ. ಅದು ಅಲ್ಲದೆ ಇದೇನಾದರೂ ಸತ್ಯ ಆದರೆ ಮುಂದಿನ ತಿಂಗಳು ನಿನ್ನ ಹುಟ್ಟು ಹಬ್ಬಕ್ಕೆ ನಾನು ಸರ್ಪ್ರೈಸ್ ಕೊಡ್ತೀನಿ ಎಂದ್ಕೊಂಡು ನಕ್ಕಳು. ಅವಳ ನಗು ನೋಡಿ ಅವನಿಗೆ ವಿಚಿತ್ರ ಅನ್ನಿಸ್ತು. ವೈಫಿ ಏನಂತ ಹೇಳು, ಸತಾಯಿಸ್ಬೇಡ ಎಂದ. ಅವನನ್ನು ಬೆಡ್ ಮೇಲೆ ಕೂರಿಸಿ ಅವನ ತೊಡೆ ಮೇಲೆ ಕುಳಿತವಳು, ಅಕಸ್ಮಾತ್ ನಾನು ಹೋಗೋಣ ಅಂದರೂ ನೀನು ನೋ ಅನ್ನೋ ಹಾಗಾದರೆ ನಾನು ಕೇಳಿದ್ ಕೊಡಿಸ್ತೀಯಾ ಎಂದು ಕೇಳಿದವಳ ನಡು ತಬ್ಬಿ, ನಾನು ಆ ರೀತಿ ಹೇಳಲ್ಲ, it's my challenge. ಹಾಗೂ ಒಂದು ವೇಳೆ ಹೇಳಿದ್ರೆ ನೀನು ಕೇಳಿದ್ದನ್ನು ಖಂಡಿತ ಇಲ್ಲ ಅಂದೇ ಕೊಡಿಸ್ತೀನಿ. ಆಗದೇ ಇದ್ರೂ ಕೊಡಿಸ್ತೀನ, ನನಗೆ ನೀನು ಇಂಪಾರ್ಟೆಂಟ್ ಎಂದ. Thanks ಅಸುರ ಎಂದು ಅವನ ಕೆನ್ನೆಗೆ ಮುತ್ತಿಟ್ಟಳು. ಹಲೋ ಮೇಡಮ್, ಅದೇ ರೀತಿ ತಾವು ಸೋತ್ರೆ ಎಂದ. ಮತ್ತದೇ ನಗು ನೀಡುತ್ತಾ, ನೀನು ಕೇಳಿದ್ದು ನಾನು ಕೊಡ್ತೀನಿ ಎಂದಳು. ಹಾಗಾದರೆ ಹನಿಮೂನ್ ಪಕ್ಕ. ಅದಾದಮೇಲೆ ನನಗೆ ಒಂದು ಪುಟ್ಟ ಜೀಜಿ ಬೇಕು, ಮತ್ತು ಪುಟ್ಟ ಬೀಬಿ ಬೇಕು ಎಂದ. ಮಗು ಬೇಕು ಎನ್ನುವಾಗ ಅವನ ಕಣ್ಣುಗಳಲ್ಲಿ ಹೊಸ ಆಸೆ ಪ್ರಕಾಶಿಸುತ್ತಿತ್ತು. ಇಬ್ರೂನಾ ಎಂದು ಕಾಸಗಳ ಕಣ್ಣು ಬಿಟ್ಟವಳ ನೋಡಿ, ಹೌದು, ಪುಟ್ಟ ಜೀಜಿ ನಿನ್ನಂಗೆ ಇರಬೇಕು, ಪುಟ್ಟ ಬೀಬಿ ನನ್ನ ಹಾಗೆ ಇರಬೇಕು, ಇಬ್ರಿಗೂ ಮೋಸ ಆಗಬಾರ್ದು. ಸೊ ಹನಿಮೂನ್ ಆದಮೇಲೆ ಜೀಜಿ ಬಂದರೆ ಬೀಬಿಗೆ ಟ್ರೈ ಮಾಡೋಣ, ಬೀಬಿ ಬಂದರೆ ಜೀಜಿಗೆ ಟ್ರೈ ಮಾಡೋಣ ಎಂದು ಎರಡನೇ ಮಗುವಿಗೂ ಈಗಲೇ ಅಪ್ಲಿಕೇಶನ್ ಹಾಕ್ತಿದ್ದವನ ನೋಡಿ, ನಾಟಿ ಬೇಬಿ ಆಸೆ ನೋಡು, ಎದ್ದು ನಡಿ ಈಗ ಹೋಗಬೇಕು ಎಂದು ಹೊರಟವಳ ಮತ್ತೆ ಕೂರಿಸಿಕೊಂಡು, ಅಕಸ್ಮಾತ್ ಅವಳಿ ಜವಳಿ ಆದರೆ ಏನು ಮಾಡೋದು ಅಂತ ಕೇಳಲೇ ಇಲ್ಲ ಯಾಕೆ ವೈಫಿ ಎಂದು ಪ್ರಶ್ನಿಸಿದವನ ನೋಡಿ, ಅವಳಿ ಜವಳಿ ಆದರೆ ಸೆಕೆಂಡ್ ಹನಿಮೂನ್ ಅವಶ್ಯಕತೆ ಏನಿದೆ, ಅದಕ್ಕೆ ಕೇಳಲಿಲ್ಲ ಎಂದ್ಲು. ಅವಶ್ಯಕತೆ ಇದೆ ವೈಫಿ, ಅವಳಿ ಜವಳಿ ಆದರೆ ತ್ರಿವಳಿಗೆ ಟ್ರೈ ಮಾಡೋಣ ಎಂದು ಪೋಲಿ ಮಾತಾಡಿದ. ದೊಡ್ಡದಾಗಿ ಬಾಯಿ ಬಿಟ್ಟು ಸಣ್ಣದಾಗಿ ಸಿಡುಕುತ್ತಾ, ಎಲ್ಲಿ ಬಿಡ್ತೀಯ ನಿನ್ನ ಅಸುರ ಬುದ್ಧಿನ, ಲಗೇಜ್ ತಗೊಂಡು ಬಾ ಎಂದು ಹೊರಗಡೆ ಹೋದ್ಲು. ಅಕಸ್ಮಾತ್ ತ್ರಿವಳಿ ಆದರೆ ಹೇಗೆ ಅಂತ ಕೇಳು ವೈಫಿ ಎಂದು ತರಲೆ ಮಾಡ್ತಾ ಲಗೇಜ್ ಹಿಡಿದು ಹೊರಟ ನಾಟಿ ಬೀಬಿ. ಆದರೆ ಅಲ್ಲೇ ಕಿಟಕಿ ಬದಲಿಯಲ್ಲಿ ನಿಂತು ನಮ್ಮ ಹೀರೋ ಹೀರೋಯಿನ್ ಮಾತುಗಳು ಕೇಳಿಸಿಕೊಂಡ ಸಾನ್ವಿ ಅದಕ್ಕೂ ಸಿಕ್ಕಾಪಟ್ಟೆ ಸಿಟ್ಟಾದ್ಲು. ಹಾಗಾದರೆ ಅವಳಿಗಿನ್ನೂ ಲಕ್ಕಿ ಮೇಲಿನ ಮೋಹ ಕಡಿಮೆ ಆಗಿಲ್ವಾ? ಅಜ್ಜ ಅಜ್ಜಿ ಚಲುವಿ ಬಸ್ಯ ಒಂದು ಕಾರಲ್ಲಿ ಕುಳಿತರೆ ಮತ್ತೊಂದರಲ್ಲಿ ಚಾರು ಲಕ್ಕಿ ಜೊತೆಗೆ ಸಾನ್ವಿ ಕೂತ್ಲು. ಯಾರೋ ಡ್ರೈವರ್ ಅಜ್ಜ ಅಜ್ಜಿಯವರಿದ್ದ ಕಾರು ಓಡಿಸಲು ತಯಾರಿದ್ದ. ಆದರೆ ಲಕ್ಕಿ ಇದ್ದ ಕಾರಲ್ಲಿ ಅವನೇ ಡ್ರೈವ್ ಮಾಡೋಕೆ ಕೂತಿದ್ದ. ಅಪ್ಪ ಅಮ್ಮ ಹುಷಾರಾಗಿ ಹೋಗ್ಬನ್ನಿ, ತಲುಪಿದ ಕೂಡಲೇ ಕರೆ ಮಾಡಿ ಎಂದು ಶೈಲಜರವರು ಹೇಳುವಾಗ, ಮತ್ತೆ ನೀನು ಸಿಹಿ ಸುದ್ದಿ ಜೊತೆಗೆ ಕರೆ ಮಾಡೆ ಶೈಲು ಎಂದರು ಅಜ್ಜಿ. ಮರಿ ಮೊಮ್ಮಗ ಬೇಕು ಅವರಿಗೆ, ಮತ್ತೆ ಸುಮ್ಮನೆನಾ ಬಿರಿನ ಸಿಹಿ ಸುದ್ದಿ ಸಿಗುತ್ತೆ ನೋಡ್ತಾ ಇರಿ ಅಜ್ಜಮ್ಮ ಎಂದು ಚಲುವಿ ಬೇರೆ ಚಾರು ಕೆನ್ನೆನ ಕೆಂಪಾಗಿಸಿದ್ಲು. ಅವಳ ರಂಗು ರಂಗಿನ ಕೆನ್ನೆಯೊತ್ತ ಲಕ್ಕಿ ಪಕ್ಕ ಬಂದು ಕುಳಿತಳು ಚಾರು. ಅದಕ್ಕೆ ಪ್ಲಾನ್ ರೆಡಿ ಇದೆ ಅಂತ ಹೇಳು ವೈಫಿ ಎಂದು ಇವನು ಮತ್ತಷ್ಟು ಅವಳನ್ನ ಕಾಡಿದ. ಅವಳು ನಾಚುತ್ತಾ, ಥೂ ಸುಮ್ಮನೆ ಇರು ಅಸುರ ಎಂದು ಒಳಗೊಳಗೆ ಆ ವಿಚಾರ ಆದಷ್ಟು ಬೇಗ ನಿಮ್ಮ ಮುಂದೆ ಬರುತ್ತದೆ ಎನಿಸುತ್ತೆ ಎಂದ್ಕೊಂಡ್ಲು. ಕಾರಲ್ಲಿ ಹೊರಡುತ್ತಾ ಚಾರು ಜೊತೆಗೆ ಲಕ್ಕಿಯ ಸಲುಗೆ ನೋಡಿ ಒಳಗೊಳಗೆ ಸಾನ್ವಿ ಕೋಪಗೊಳ್ತಿದ್ಲು. ವೈಫಿ ನೆನಪಿದ್ಯಾ, ಮೊದಲನೇ ಸಲ ಹಳ್ಳಿಗೆ ಹೋಗುವಾಗ ನಾನು ನೀನು ಬೇರೆ ಆಗೋ ಆಲೋಚನೆಯಲ್ಲಿದ್ವಿ. ಈಗ ನೋಡು ಒಬ್ರನ್ನೊಬ್ರು ಬಿಟ್ಟಿರೋದಷ್ಟು ಹತ್ರ ಆಗಿದ್ದೀವಿ ಎಂದ ಹಳೆಯದನ್ನ ನೆನೆದು. ಹೌದು ಅಸುರ, ಆಗ್ಲೂ ನನಗೆ ನಿನ್ನ ಬಿಡೋ ಮನ್ಸಿರ್ಲಿಲ್ಲ, ಹಾಗೆ ಇರೋ ಸತ್ಯವನ್ನ ಒಪ್ಪೋಕ್ಕೂ ಆಗ್ತಿರ್ಲಿಲ್ಲ.
ಒಂದು ದಿಲ್ರುಬಾ ಮೇಲೆ ನಿಂಗೆ ಲವ್ ಇತ್ತು ಅಂತ ನಂಬಿದ್ದೆ, ಇನ್ನೊಂದು ನೀನು ಅವಳನ್ನ ಬಿಟ್ಟು ಬೇರೆ ಯಾರನ್ನೂ ಒಪ್ಪಲ್ಲ ಅಂತ ಗೊತ್ತಿತ್ತು ಎಂದವಳ ಕಡೆ ನೋಡಿ, ಈಗಲೂ ಅಷ್ಟೆ, ಈ ದಿಲ್ ಕಿ ರಾಣಿ ಈ ದಿಲ್ರುಬಾನೆ, ಪ್ರತಿ ಜನ್ಮಕ್ಕೂ ನೀನೇ ಆಗು ವೈಫಿ ನನ್ನ ಮಿಸ್ ಪ್ರಬಲೆ ಎಂದ. ಯಾಕೆ ಪ್ರತಿ ಜನ್ಮದಲ್ಲೂ ನಿನ್ನ ಕಾಟ ತಡೆಯೋಕಾ? ಬೇಡಪ್ಪ, ಈ ಜನ್ಮಕ್ಕೆ ಮಾತ್ರ ಸಾಕು, ಮುಂದಿನ ಜನ್ಮಕ್ಕೆ ಬೇರೆಯವ್ರಿಗೆ ಚಾನ್ಸ್ ಕೊಡೋಣ ಎಂದವಳನ್ನ ದುರುಗುಟ್ಟಿ ಮಾತು ನಿಲ್ಲಿಸಿದ. ಪ್ರತಿ ಜನ್ಮಕ್ಕೂ ಚಾರುಗೆ ಲಕ್ಕಿ ಸಿಕ್ಕಿಲ್ಲ ಅಂದ್ರೂ ಅಸುರನಿಗೆ ಅವಳ ಪ್ರಬಲೆ ಸೀಮಿತ, ಓಕೆನಾ ಎಂದ್ಲು. ಡಬಲ್ ಓಕೆ ವೈಫಿ ಎಂದು ನಕ್ಕನು. ಒಳಗೊಳಗೆ ಕುಸುಗುತ್ತಿರೋದು ಅವಳ ಮೊಗದಲ್ಲಿ ಕಾಣ್ತಿತ್ತು. ಅದು ನಮ್ಮ ಲಕ್ಕಿ ಕಾರಿನ ಕನ್ನಡಿಯೊಂದರಲ್ಲಿ ಗಮನಿಸಿದ. ಅನುಮಾನವೂ ಬಂದಿತ್ತು. ಎಲ್ಲವನ್ನ ಕೇಳಿ ತನ್ನ ಅನುಮಾನ ತಿಳಿಸಿದ ಅಮ್ಮುನ ಮನೆಯ ಬಳಿ ಬಿಡಲು ಬಂದ ಸಂತು, ಅಮ್ಮು ನೀವು ಹೇಳಿದ್ದು ಸರಿ ಅನ್ಸುತ್ತೆ, ಸೌಂದರ್ಯ ಸಾಯೋಕೆ ಲಕ್ಕಿ ನೆಪ ಅಷ್ಟೆ, ಬೇರೆ ಏನೋ ಇದೆ ಇದರಲ್ಲಿ ಅನಿಸ್ತಿದೆ ಎಂದನು. ಅದೇನು ಇಷ್ಟು ವರ್ಷ ಇಲ್ಲದ ಅನುಮಾನ ಈಗ ಎಂದು ಆಕೆ ಕೇಳುವಾಗ, ಯಾಕಂದ್ರೆ ಸೌಂದರ್ಯ ಲಕ್ಕಿಗೆ ಪ್ರಪೋಸ್ ಮಾಡಿದ್ದು ಲವರ್ಸ್ ಡೇಗೆ, ಆದರೆ ತನ್ನ ಅಣ್ಣನಿಗೆ ತಿಳಿಸಿದ್ದು ಮಾರ್ಚ್ನಲ್ಲಿ ಬಂದಿದ್ದ ಶಿವರಾತ್ರಿಗೆ. ಎ ಲಾಂಗ್ ಗ್ಯಾಪ್ ಯಾಕೆ ಕೊಟ್ಲು? ಮತ್ತೆ ಒಂದ್ಸಲ ಲಕ್ಕಿ ಇಷ್ಟ ಇಲ್ಲ ಅಂದಮೇಲೆ ಅವಳು ಮತ್ತೆ ಮತ್ತೆ ಹಿಂದೆ ಬೀಳಲಿಲ್ಲ, ಅದ್ಯಾಕೆ ಶಿವರಾತ್ರಿಗೆ ಅಣ್ಣನ ಬಳಿ ಸತ್ಯ ಹೇಳಿ ಲಕ್ಕಿ ಮೇಲೆ ಕಿಡಿ ಕಾಡುವ ಹಾಗೆ ಮಾಡಿದ್ಲು ಎಂದು ಅನುಮಾನದಿಂದ ಕೇಳಲು, ನಿಮಗೆ ಹೇಗೆ ಗೊತ್ತು ಅದೇ ದಿವಸ ಅಂತ ಎಂದು ಅನುಮಾನಿಸುತ್ತಾ ಕೇಳಿದ್ಲು ಅಮ್ಮು. ಯಾಕಂದ್ರೆ ಅವೆರಡು ಒಂದು ವ್ಯಾಲೆಂಟೈನ್ಸ್ ಡೇ ದಿನ ಮತ್ತು ಶಿವರಾತ್ರಿ ಬಂದಿತ್ತಲ್ವ, ವ್ಯಾಲೆಂಟೈನ್ಸ್ ಡೇ ದಿನ ಲಕ್ಕಿ ಅವಳ ದಿಲ್ರುಬಾ ಬಗ್ಗೆ ನನ್ನ ಹತ್ರ ಹೇಳಿದ್ದು, ಶಿವರಾತ್ರಿ ದಿವಸ ಕಾಲೇಜಲ್ಲಿ ಹಾವು ಕಾಣಿಸಿತ್ತು, ಅದನ್ನು ಲಕ್ಕಿನ ಹಿಡಿದು ಹೊರಗಾಕಿದ್ದು, ಸೊ ನೆನಪಿದೆ ಎಂದ. ಯಾವ ಕಾಲೇಜಲ್ಲಿ ಓದಿದ್ದು ನೀವೆಲ್ಲ ಎಂದು ಕೇಳಿದವಳಿಗೆ ಸನ್ರೈಸ್ ಪಿ ಯು ಕಾಲೇಜ್ ಎಂದ. ಸನ್ರೈಸ್ ಕಾಲೇಜಾ? ಎಲ್ಲೋ ಕೇಳಿದ್ದೀನಿ. ಇರಲಿ, ಈ ಲಕ್ಕಿ ಮೊದಲು ಕಾಳಿನ ಭೇಟಿಯಾಗಲಿ, ಆಮೇಲೆ ನೋಡೋಣ, ನೀವು ಹೋಗಿ ಮಲ್ಗಿ, ಗುಡ್ ನೈಟ್ ಎಂದು ಹೋದಳು ಅಮ್ಮು. ಆದರೆ ಕಾಲೇಜಿನ ಬಗ್ಗೆ ತಿಳಿಯುವ ಕುತೂಹಲ ಮೂಡಿದ್ದೆ ಅವಳಿಗೆ. ಅವಳ ಮುಂದೆ ಸರಿ ಎಂದು ಹೊರಟವನು ಮಾತ್ರ ಅದೇನೋ ಆಲೋಚನೆಗೆ ಬಿದ್ದಿದ್ದ ಸಂತು. ರಾತ್ರಿ ಆವರಿಸುತ್ತಾ ಅಜ್ಜಿ ಅಜ್ಜ ಎಲ್ಲರೂ ದಾರಿಯಲ್ಲಿ ಅದಾಗ್ಲೇ ತಿಂದು ಹೋಗಿದ್ರು, ಈ ಜೋಡಿಗೆ ತೊಂದರೆ ಕೊಡೋದು ಬೇಡ ಎಂದು. ಲಕ್ಕಿ ಮಾತ್ರ ಯಾವುದೋ ಹೋಟೆಲ್ ಮುಂದೆ ಕಾರ್ ನಿಲ್ಲಿಸಿ ಚಾರು ಜೊತೆಗೆ ಬಂದ. ಅವರನ್ನ ಸಾನ್ವಿ ಹಿಂಬಾಲಿಸಿದ್ಲು. ಚಾರು ಆರ್ಡರ್ ಮಾಡೆಂದು ಸಾನ್ವಿಗೆ ಮೆನು ಕೊಟ್ಟು ಈ ಕಡೆ ನೋಡಲು ಅಸುರ ಒಂದೇ ಸಮಯ ಚಾರುನ ನೋಡ್ತಾ ಕುಳಿತಿದ್ದಾನೆ. ಮಿಸ್ಟರ್ ಅಸುರ, ಹೋಟೆಲ್ನಲ್ಲಿ ಏನೇನೋ ಕಾಣಿಸ್ತಾ ಇದೆ, ದಯಮಾಡಿ ಆ ಕಡೆ ಕೂಡ ನೋಡಿ ಎಂದಳು ಮೆಲ್ಲಗೆ ಚಾರು. ಈ ಕಣ್ಣಿಗೆ ನೀನ್ ಬಿಟ್ಟು ಬೇರೇನೂ ಕಾಣಿಸಿದ್ರು ನೋಡುವ ಮನ್ಸಿಲ್ಲ ವೈಫಿ ಎಂದು ನಗುತ್ತಾ ಚೇರ್ನ ಮತ್ತಷ್ಟು ಅವಳ ಸನಿಹಕ್ಕೆ ಎಳೆದುಕೊಂಡು ಕುಳಿತ. ಅಸುರ, ಸಾನ್ವಿ ಇದ್ದಾಳೆ, ಏನಿದು? ಮೆಲ್ಲಗೆ ದೂರ ಕೂರು ಎಂದು ಸನ್ನೆ ಮಾಡಿದ್ಲು. ವೈಫಿ, ನಾನು ನನ್ನ ಹೆಂಡತಿ ಪಕ್ಕ ಕೂರೋಕೆ ಬೇರೆಯವರ ಒಪಿನಿಯನ್ ಮ್ಯಾಟರ್ ಆಗುತ್ತಾ ಎಂದು ಇನ್ನಷ್ಟು ಹತ್ರ ಕುಳಿತ. ಅವಳಿಗೆ ಬೇಜಾರಾಗುತ್ತೆ, ದೂರ ಕೂತ್ಕೋ ಅಸುರ ಎನ್ನುವಾಗಲೇ ಅವಳ ಮುಂಗುರುಳು ಸರಿಪಡಿಸುತ್ತಾ, ರಾಯರ ಸನ್ನಿಧಾನದಲ್ಲಿ ನೂರಾರು ಜನರ ಮುಂದೆ ತಾಳಿ ಕಟ್ಟಿದ್ದೀನಿ. ಯಾರೋ ಒಬ್ರಿಗಾಗಿ ನನ್ನ ಪ್ರೀತಿನ ಮುಚ್ಚಿಟ್ಟು ಮೋಸ ಮಾಡೋಕೆ ನನ್ನ ಮನಸ್ಸು ಒಪ್ಪಲ್ಲ. ಈ ಕೈಗೆ ನಿನ್ನ ಈ ಕೈ ಹೀಗೆ ಕೈ ಸೇರಿಸಿರ್ಬೇಕು ಎಂದವಳ ಕೈಗೆ ಮುತ್ತಿಟ್ಟಾಗ ಸಾನ್ವಿ ಕೊಂಚ ಮುಜುಗರ ಬೀರಿ, ಚಾರು ನಾನು ಕಾರಲ್ಲೇ ಇರ್ತೀನಿ, ಅಲ್ಲೇ ತಿಂತೀನಿ ಎಂದು ಎದ್ದೋಗಬೇಕು. ಕಾರ್ ತನಕ ಫುಡ್ ಬರಲ್ಲ, ತಗೊಂಡು ಹೋಗ್ತೇನು, ನಿನಗಾಗಿ ಆಳು ಯಾರೂ ಇಲ್ಲ ಇಲ್ಲಿ ಎಂದ ಬೀಬಿ. ಮೊದಲೇ ಸಾನ್ವಿ ಮೇಲೆ ಅನುಮಾನ ಶುರುವಾಗಿತ್ತು ಅಲ್ವಾ? ಅಲ್ಲೇ ಇದ್ದು ಊಟ ಬಂದ ನಂತರ ಊಟ ಹಿಡಿದು ಕಾರ್ ಕಡೆ ಹೋದ್ಲು. ಆದರೆ ಲಕ್ಕಿ ಚಾರು ಜೊತೆ ಜೊತೆಯಲ್ಲಿ ಖುಷಿಯಾಗಿ ಊಟ ಮಾಡ್ತಾ ಇದ್ದಿದ್ದು ಅವಳಿಗೆ ಸಹಿಸಲು ಆಗಲಿಲ್ಲ. ದಚ್ಚು ಮಾವ ಚಾರುನ್ ಪ್ರೀತಿ ಮಾಡೋದು ಗೊತ್ತಿದ್ರು ನಂಗೆ ಯಾಕೆ ಇನ್ನೂ ಅವ್ರ ಮೇಲೆ ಪ್ರೀತಿ ಹೋಗ್ತಿಲ್ಲ? ನಂಗೆ ದಚ್ಚು ಮಾವ ಚಾರು ಜೊತೆಗಿರೋದು ನೋಡಿ ಯಾಕೆ ಸಹಿಸೋಕೆ ಆಗ್ತಿಲ್ಲ? ಎಷ್ಟೇ ದಚ್ಚು ಮಾವನ ಮರೆಯೋಣ ಅಂದ್ಕೊಂಡ್ರು ಅವರನ್ನು ಮರೆಯೋಕೆ ಆಗ್ತಿಲ್ಲ ಎಂದು ಕಾರಿಳಿದು ಕೈ ತೊಳೆದುಕೊಳ್ಳುವಾಗ ಲಕ್ಕಿ ಚಾರುಗೆ ಐಸ್ ಕ್ರೀಮ್ ಕೊಡಿಸಿದ್ದಲ್ಲದೆ ಅವಳ ಕೈಯಿಂದ ಐಸ್ ಕ್ರೀಮ್ ತಿಂತ ಅವಳ ಜೊತೆ ತರಲೆ ಮಾಡ್ತಾ ಸಂತೋಷವಾಗಿರುವುದು ಕಾಣಿಸುತ್ತೆ. ಅದನ್ನು ನೋಡಿ ಇನ್ನಷ್ಟು ಸಿಟ್ಟಾಗುವ ಸಾನ್ವಿ, ದಚ್ಚು ಮಾವ ನನ್ನ ಮದುವೆ ಆಗ್ತಾರೆ ಅಂತ ಚಿಕ್ಕ ವಯಸ್ಸಿಂದ ಕಾದಿದ್ದವಳು ನಾನು. ಆದರೆ ದಚ್ಚು ಮಾವನ್ನ ಮರುಳು ಮಾಡಿ ನನ್ನಿಂದ ಪಡೆದ್ಬಿಟ್ಲು ಇವಳು. ಇವಳಿಂದಲೇ ಎಲ್ಲವೂ ಹಾಳಾಗಿತ್ತು. ಅಕಸ್ಮಾತ್ ಇವಳೇ ಇಲ್ಲ ಅಂದರೆ ಎಂದು ಹೊಸ ಸಂಚು ನಿಂತಲ್ಲೇ ಹಾಕೋಕೆ ಶುರು ಮಾಡಿದ್ಲು. ಮುಂದೆ ಕೆಲವರಿಗೆ ಹುಟ್ಟು ಗುಣ ಸುಟ್ಟರೂ ಹೋಗಲ್ಲ ಅನಿಸುತ್ತೆ. ಏನು ಮಾಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.